ಸಂಜೆಯ ನಮಸ್ಕಾರಗಳು. ನನ್ನ ಕವನ ಮುಖ್ಯವಾಗಿ ಸಹೋದರರಲ್ಲಿ ಕ್ಷಮೆ ಇರಲಿ. ಇವತ್ತು ಅಪಾರ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಒಂದು ಅರ್ಥವನ್ನು ತಂದುಕೊಟ್ಟಂತಹ, ಈಗ ನಮ್ಮ ಸಹೋದರಿಯರೇ ಇಲ್ಲ ಇಲ್ಲಿ ಕೇಳಬೇಕಂತಂದ್ರೆ ಈ ಕವ- ಈ ಕವಿತೆ ಅವರಿಗೋಸ್ಕರನೇ ಇತ್ತು. ಬೇಜಾರಾಗ್ತಾ ಇದೆ, ಇರ್ಲಿ, ಇದ್ದವರಾದ್ರೂ ಕೇಳ್ರಿ. ಅದು ನಮ್ಮ ಸಹೋದರಿಯರಿಗೆ ಈ ಕ- ಕವನ ಅರ್ಪಣೆ. ಕವನದ ಶೀರ್ಷಿಕೆ ಹೆಣ್ಣು. ಕವನದ ಶೀರ್ಷಿಕೆ ಹೆಣ್ಣು. ಜೀವನದ ಸುಗಮ ದಾರಿ ಇವಳು, ಜೀವದ ವಾರಸು ದಾರಿ ಇವಳು. ಜೀವನದ ಸುಗಮ ದಾರಿ ಇವಳು, ಜೀವದ ವಾರಸು ದಾರಿ ಇವಳು. ಜೀಕುವ ನೂಲು ದಾರಿ ಇವಳು, ಜಿನುಗುವ ಸೂರು ಹನಿಯ ನೀರ ಇವಳು. ಜೀಕುವ ನೂಲು ದಾರಿ ಇವಳು, ಜಿನುಗುವ ಸೂರು ಹನಿಯ ನೀರ ಇವಳು. ಸ್ವಂತ ಮನೆಯ ಒಡತಿ ಇವಳು, ಸ್ವತಃ ಕೆಲಸದವಳು ಇವಳು. ಸ್ವಂತ ಮನೆಯ ಒಡತಿ ಇವಳು, ಸ್ವತಃ ಕೆಲಸದವಳು ಇವಳು. ಸ್ವಲ್ಪ ಅಲ್ಪ ಹೋರಾಡುವವಳು ಇವಳು, ಸ್ವತಂತ್ರ ಹಾರಾಡುವವಳು ಇವಳು. ಸ್ವಲ್ಪ ಅಲ್ಪ ಹೋರಾಡುವವಳು ಇವಳು, ಸ್ವತಂತ್ರ ಹಾರಾಡುವವಳು ಇವಳು. ಹಮ್ಮಿನಿಂದ ಬೀಗುವಳು ಇವಳು, ಹಠದಿಂದ ಗೆಲ್ಲುವಳು ಇವಳು. ಹಮ್ಮಿನಿಂದ ಬೀಗುವವಳು ಇವಳು, ಹಠದಿಂದ ಗೆಲ್ಲುವವಳು ಇವಳು. ಹರ ಹರ ಎಂದು ಜಪಿಸುವವಳು ಇವಳು, ಹತ್ತಿಯಂತೆ ಬತ್ತಿಯಾಗುವವಳು ಇವಳು. ಹರ ಹರ ಎಂದು ಜಪಿಸುವವಳು ಇವಳು, ಹತ್ತಿಯಂತೆ ಬತ್ತಿಯಾಗುವವಳು ಇವಳು. ಕ್ಷಮಿಸುವ ಮೃದುಲೆ ಇವಳು, ಕ್ಷಣದಲ್ಲೇ ಮುನಿಸುವವಳು ಇವಳು. ಕ್ಷಮಿಸುವ ಮೃದುಲೆ ಇವಳು, ಕ್ಷಣದಲ್ಲೇ ಮುನಿಸುವವಳು ಇವಳು. ಕ್ಷಾತ್ರ ತೇಜದ ಮಂದಾರ ಇವಳು, ಕ್ಷಾಮಕ್ಕೆ ಮುಂಗಾರು ಇವಳು. ಕ್ಷಾತ್ರ ತೇಜದ ಮಂದಾರ ಇವಳು, ಕ್ಷಾಮಕ್ಕೆ ಮುಂಗಾರು ಇವಳು. ನೂಲು ಸುತ್ತುವ ರೇಷ್ಮೆ ಇವಳು, ನೂರಾರು ದಿಕ್ಕಿನಲ್ಲಿ ಇವಳು. ನೂಲು ಸುತ್ತುವ ರೇಷ್ಮೆ ಇವಳು, ನೂರಾರು ದಿಕ್ಕಿನಲ್ಲಿ ಇವಳು. ನೂಕುವ ನಾವಿಕನ ಹುಟ್ಟು ಇವಳು, ನೂರು ನೋವುಂಡು ನಲಿದವಳು ಇವಳು. ನೂಕುವ ನಾವಿಕನ ಹುಟ್ಟು ಇವಳು, ನೂರು ನೋವುಂಡು ನಲಿದವಳು ಇವಳು. ಧನ್ಯವಾದಗಳು.